Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ ನೂರ ಐವತ್ತೆರಡರಲ್ಲಿ ಕಥೆಯನ್ನು ಮುಂದುವರಿಸೋಣ. ಏನು ಆ ರೀತಿ ನೋಡ್ತಾ ಇದ್ದೀಯಾ ಎಂದು ಕೇಳಿದನು ವಿಜಯ್ ಖಾಲಿ ಟೀ ಕಪ್ ಕೃತಿಕಾ ಕೈಗೆ ಕೊಡುತ್ತಾ. ಕೃತಿಕಾ ಕಪ್ ತೆಗೆದುಕೊಂಡು, ಏನೂ ಇಲ್ಲ ರೀ, ಈ ಕಪ್ಗೆ ಇರುವ ಅದೃಷ್ಟ ನನಗೆ ಇಲ್ಲ ಅಂತ ಫೀಲ್ ಆಗ್ತಾ ಇದ್ದೀನಿ ಎಂದು ಮೂತಿ ತಿರುಗಿಸಿಕೊಂಡು ಹೋಗುತ್ತಿದ್ದರೆ ವಿಜಯ್ ಹೋಗುತ್ತಿರುವ ಆಕೆಯ ಕಡೆಗೆ ಅರ್ಥವಾಗದ ಥರ ನೋಡುತ್ತಾ, ಈಗ ಈ ಕಪ್ಗಿರುವ ಅದೃಷ್ಟ ಏನು, ಈ ಕೋತಿಗೆ ಇಲ್ಲದಿರುವುದೇನು ಎಂದು ತಲೆ ಕೆರೆದುಕೊಂಡು ಇನ್ನೂ ಲೈಟ್ ಒಳೆಯದೇ ಇದ್ದಿದ್ದರಿಂದ ಏನೋ ಬಿಡು ಅಂತ ಲೈಟ್ ತೆಗೆದುಕೊಂಡು ಫೋನ್ ನೋಡುತ್ತಾ ಇದ್ದು ಬಿಟ್ಟರೆ ಕೃತಿಕಾ ನಿರ್ಮಲಾ ಹತ್ತಿರಕ್ಕೆ ಹೋಗಿ ಸೆಟ್ಲಾದಳು. ಈ ಕಿರಣ್ ಏನು ಮಾಡ್ತಿದ್ದಾನೋ, ತುಂಬ ಅಭ್ಯಾಸ ಆಗೋಗಿದ್ದಾನೆ, ಪಕ್ಕದಲ್ಲಿ ಇಲ್ಲದಿದ್ದರೆ ಏನೋ ಒಂಥರ ಇದೆ ಅಂತ ಅಂದುಕೊಳ್ಳುತ್ತಾ ಕಾಲ್ ಮಾಡಲು ಹೋದರೆ ಅಷ್ಟರಲ್ಲೇ ರಾಹುಲ್ನಿಂದ ಕಾಲ್ ಬಂದಿದ್ದರಿಂದ ನಗುತ್ತಾ ಪಿಕ್ ಮಾಡಿದನು. Hello doctor. Hello Vijay, ಹೇಗಿದ್ದೀಯಾ? ಮದುವೆ ಹೇಗೆ ನಡೆಯಿತು? ಚೆನ್ನಾಗಿ ನಡೆಯಿತು, ನೀವೇಗಿದ್ದೀರಾ? ಕಿರಣದಿಂದ ಬಂದ್ಬಿಟ್ರಾ? ಇನ್ನೂ ಇಲ್ಲ ವಿಜಯ್, ಇವತ್ತೇ ಪೇಷಂಟ್ಗೆ ಸರ್ಜರಿ ಆಯಿತು, ಸಕ್ಸಸ್ ಆಗಿದೆ. ಇನ್ನೊಂದು ಮೂರು ದಿನಗಳ ಅಬ್ಸರ್ವೇಷನ್ ನಂತರ ಪುಣೆಗೆ ಬಂದ್ಬಿಡ್ತೀನಿ. ವೀಕೆಂಡ್ಗೆ ಬೆಂಗಳೂರಿಗೆ ಬಂದು ಮೀಟ್ ಆಗ್ತೀನಿ. ಸರಿ ಡಾಕ್ಟರ್. ಇಷ್ಟಕ್ಕೂ ಹೇಗಿದೆ ನ್ಯೂ ಲೈಫ್, ಹ್ಯಾಪಿನಾ? ಹಾಂ ಡಾಕ್ಟರ್ ಎಂದನು ನಿಧಾನವಾಗಿ. ವಿಜಯ್, ಆ ಹುಡುಗಿ ನಿನ್ನನ್ನು ಅನ್ಕಂಡೀಷ್ನಲ್ ಆಗಿ ಲವ್ ಮಾಡುತ್ತಿದ್ದಾಳೆ. ನಿನ್ನನ್ನು ನಿನ್ನ ಥರ ಪ್ರೀತಿಸುವ ಆಕೆಯ ಮನಸ್ಸನ್ನು ಅರ್ಥ ಮಾಡಿಕೊಂಡು ಹ್ಯಾಪಿಯಾಗಿ ಲೈಫ್ ಲೀಡ್ ಮಾಡು. ಈಗಾಗಲೇ ಲೈಫ್ನಲ್ಲಿ ತುಂಬ ಸ್ಟ್ರಗಲ್ ಆಗಿದ್ದೀಯಾ. ಇನ್ನೂ ಆ ಕಹಿಗತವನ್ನು ನೆನೆದುಕೊಳ್ಳುತ್ತಾ ನಿನ್ನನ್ನು ನೀನು ನೋವು ಮಾಡಿಕೊಂಡು ನಿನ್ನ ಹೆಂಡತಿಗೂ ಸಹ ನೋವು ಕೊಡಬೇಡ. ಸರಿ ಡಾಕ್ಟರ್. ನೀನು ಹೇಗೋ ಏನೋ, ಆದರೆ ನಿಮ್ಮ ಫ್ರೆಂಡ್ಸ್ ಎಲ್ಲ ಸೇರಿ ನಿನ್ನ ಮದುವೆಯಲ್ಲೂ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ದಾರೆ ಅಲ್ವಾ? ಕಿರಣ್ ನಿನ್ನ ಮದುವೆ ವಿಡಿಯೋ ಸೆಂಡ್ ಮಾಡಿದನು. ಎನಿವೆ ಎಲ್ಲರೂ ತುಂಬ ಹ್ಯಾಪಿಯಾಗಿ ಇದ್ದಾರೆ. ನೀನು ಸಹ ಶೀಘ್ರದಲ್ಲೇ ಹಾರ್ಟ್ಫುಲ್ಲಾಗಿ ಹ್ಯಾಪಿಯಾಗಿ ಇರ್ತೀಯಾ ಅಂತ ಆಶಿಸುತ್ತಿದ್ದೇನೆ. Bye Vijay, take care. Bye doctor, thank you ಎಂದು ಫೋನಿಟ್ಟು ಸಣ್ಣಗೆ ನಿಟ್ಟುಸಿರು ಬಿಟ್ಟು ಕಿರಣ್ಗೆ ಕಾಲ್ ಮಾಡಿದನು. ವಿಜಯ್, ಏನು ಮಾಡ್ತಿದ್ದೀಯ ಕಣ? ಏನೂ ಇಲ್ಲ ಕಣ, ನೀನು ನೆನಪು ಬಂದು ಕಾಲ್ ಮಾಡಿದೆ. ಕಿರಣ್ ಸಣ್ಣಗೆ ನಕ್ಕು, ನಾನು ಬಂದು ಐದು ಗಂಟೆಗಳು ಸಹ ಇನ್ನೂ ಆಗಲಿಲ್ಲ ಕಣ. ಇಪ್ಪತ್ನಾಲ್ಕು ಗಂಟೆಗಳು ನನ್ನ ಜೊತೆನೇ ಇರ್ತಾ ಇದ್ದೆ. ಒಂದು ಗಂಟೆ ಇಲ್ಲದಿದ್ದರೂ ಮಿಸ್ ಆದಂಗೆ ಅನ್ನಿಸುತ್ತದೆ. ನನಗೂ ಸಹ ಅದೇ ರೀತಿ ಇದೆ. ನಿಮ್ಮ ಕೃತಿಕಾ ಮೇಲಕ್ಕೆ ಗಾಳಿ ಬೀಸಿದರೆ ಆಗ ನಾನು ನೆನಪು ಬರುವುದಿಲ್ಲ ಬಿಡು. ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಆಕೆ ಮೇಲೇನೆ ಗಮನ ಇರುತ್ತದೆ ಎಂದನು ಕಿರಣ್ ನಗುತ್ತಾ. ನಿನ್ನ ಮುಖ. ಇಷ್ಟಕ್ಕೂ ಆಫೀಸಿಗೆ ಯಾವತ್ತಿಂದ ಹೋಗ್ತಿದ್ದೀಯಾ? ನಾಳೆ ಹೋಗಬೇಕು. ಮನೆಯಲ್ಲಿ ಇದ್ದು ಇದ್ದು ಆಫೀಸಿಗೆ ಹೋಗಬೇಕು ಅಂದರೆ ಇಂಟ್ರೆಸ್ಟೇ ಬರ್ತಿಲ್ಲ ಕಣ. ಹೌದಾ? ಏನೂ ಆಗುವುದಿಲ್ಲ ಬಿಡು, ನಾಳೆಯಿಂದ ನಾನು ಆಫೀಸಿಗೆ ಬರ್ತೀನಿ. ಡೆಲಿವರಿ ಮ್ಯಾನೇಜರ್ ಜೊತೆ ಕಾಲ್ ಆಯಿತು.
ಫಾರ್ಮಾಲಿಟೀಸ್ಗೆ ಇಂಟರ್ವ್ಯೂ ಮಾಡಿದ್ರು, ನಾಳೆ ಜಾಯ್ನ್ ಆಗುವುದಕ್ಕೆ ಹೇಳಿದ್ರು. ವಿಜಯ್ ಮಾತುಗಳಿಗೆ, ಲೋ ಇಷ್ಟೊಂದು ಅರ್ಜೆಂಟ್ ಏನೋ ನಿನಗೆ? ಹೊಸ ಮದುವೆ ಗಂಡು, ಇನ್ನೂ ಮೂರು ರಾತ್ರಿಗಳು ಸಹ ಆಗಲಿಲ್ಲ, ಅಫ್ಕೋರ್ಸ್ ನೀನು ಏನೂ ಮಾಡುವುದಿಲ್ಲ ಅನ್ನೋ ಎನ್ನುತ್ತಿದ್ದರೆ ತಲೆ ಒಡೆದುಕೊಂಡನು ವಿಜಯ್. ಸ್ಟ್ರೈನ್ ಆದ ನಿನ್ನ ಮೈಂಡ್ಗೆ ಸ್ವಲ್ಪ ರೆಸ್ಟ್ ಕೊಟ್ಟು ಹ್ಯಾಪಿಯಾಗಿ ಸ್ವಲ್ಪ ದಿನ ರೆಸ್ಟ್ ತೆಗೆದುಕೋ ಎಂದನು ಕಿರಣ್. ಮನೆಯಲ್ಲಿ ಇದ್ದರೆ ಆ ಕೋತಿ ಮುಖ ನಾನು, ನನ್ನ ಮುಖ ಕೋತಿ ನೋಡುತ್ತಾ ಕುಳಿತುಕೊಳ್ಳುವುದು ಬಿಟ್ಟರೆ ಬೇರೇನೂ ಇಲ್ಲ ಕಣೋ, ಫುಲ್ ಬೋರಿಂಗ್. ಏನೂ ಮಾಡದೆ ಮುಖ ನೋಡುತ್ತಾ ಖಾಲಿಯಾಗಿ ಕೂತ್ಕೋ ಅಂತ ಯಾರು ಹೇಳಿದ್ರು ಕಣೋ ನಿನಗೆ? ಕಿರಣ್ ಮಾತುಗಳಿಗೆ ವಿಜಯ್ ತಲೆ ಚಚ್ಚಿಕೊಂಡು, ನಿಲ್ಲಿಸೋ ನಿನ್ನ ಸೆಟೇರ್ಗಳು, ಇಲ್ಲಿ ಈ ಕೋತಿ, ಅಲ್ಲಿ ನೀನು, ಸರಿ ಹೋಗಿದ್ರಿ ಇಬ್ಬರಿಗೆ ಇಬ್ಬರು. ನಾಳೆ ನಾನು ಆಫೀಸಿಗೆ ಬರ್ತಾ ಇದ್ದೀನಿ, ನೀನು ಏನು ಹೇಳಿದ್ರೂ ನಾನು ಕೇಳುವುದಿಲ್ಲ, ಬಾಯ್. ಹೇಳಿದ ತಕ್ಷಣ ಕೇಳಿದ್ರೆ ನೀನು ವಿಜಯ್ ಹೇಗೆ ಆಗ್ತೀಯಾ, ಬಾಯ್ ಎಂದು ಕಿರಣ್ ನಗುತ್ತಾ ಫೋನ್ ಇಟ್ಟರೆ ವಿಜಯ್ ಫೋನ್ ಪಕ್ಕಕ್ಕೆ ಇಟ್ಟು, ಮದುವೆ ಆಗುವ ತನಕ ಒಂದು ಗೋಳು, ಮದುವೆ ಆದಮೇಲೆ ಇನ್ನೊಂದು ಗೋಳು ಎಂದು ನಿಟ್ಟುಸಿರು ಬಿಡುತ್ತಾ ಸೋಫಾದಲ್ಲಿ ಹಿಂದಕ್ಕೆ ವಾಲಿ ಕಣ್ಣುಗಳು ಮುಚ್ಚಿಕೊಂಡನು. ಎಕ್ಸಾಮ್ ಮುಗಿದ ನಂತರ ಸ್ವಲ್ಪ ಹೊತ್ತು ನಿದ್ದೆ ಮಾಡಿ ಫ್ರೆಶ್ ಆಗಿ ಹಾಲ್ನೊಳಕ್ಕೆ ಬಂದ ನಿತ್ಯ ಸೋಫಾದಲ್ಲಿ ಕುಳಿತುಕೊಂಡಿರುವ ಸಾಕ್ಷಿ ಹೊಟ್ಟೆಯನ್ನು ಸವರಿ, ಏನು ಹೇಳ್ತಿದ್ದಾನೆ ಅತ್ತಿಗೆ ನನ್ನ ಅಳಿಯ ಎನ್ನುತ್ತಾ ಆಕೆಯ ಪಕ್ಕದಲ್ಲಿ ಕುಳಿತುಕೊಂಡಳು. ನಮ್ಮ ಅತ್ತೆ ಮಾವನ ಮದುವೆ ಯಾವಾಗ ಅಂತ ಕೇಳುತ್ತಿದ್ದಾನೆ. ಎಕ್ಸಾಮ್ಸ್ ಆಗಬೇಕು ಅಲ್ವಾ ಅತ್ತಿಗೆ? ಇಷ್ಟಕ್ಕೂ ಇವತ್ತು ಯಾವ ರೀತಿ ಬರ್ದೆ? ಪರವಾಗಿಲ್ಲ ಅತ್ತಿಗೆ, ಪಾಸ್ ಆಗದಿದ್ದರೆ ನಿಮ್ಮಣ್ಣ ಬ್ಯಾಕ್ಲಾಗ್ಸ್ ಕ್ಲಿಯರ್ ಆಗುವ ನಂತರವೇ ಮದುವೆ ಅಂತಾರೇನೋ ಅಂತ ಬುಕ್ಸ್ ಜೊತೆ ಫೈಟ್ ಮಾಡುತ್ತಾ ಹೇಗೋ ಹಾಗೆ ಬರೆಯುತ್ತಿದ್ದೇನೆ ಎಂದಳು ನಗುತ್ತಾ. ಸಾಕ್ಷಿ ಜೋರಾಗಿ ನಕ್ಕು ಬಿಟ್ಟಳು. ಆ ನಗುವಿಗೆ ಫೋನ್ ಮಾತನಾಡುತ್ತಿದ್ದ ಸಿದ್ಧಾರ್ಥ್ ಆಕೆಯ ಕಡೆ ನೋಡಿ ಮುಗುಳ್ನಕ್ಕು ಫೋನ್ ಮಾತನಾಡಿ ಇಟ್ಟು ಸಾಕ್ಷಿ ಪಕ್ಕದಲ್ಲಿ ಬಂದು ಕುಳಿತುಕೊಂಡನು. ಆಯಣ್ಣ, ಆಯ್ ಕಣೋ, ಹೇಗೆ ಬರ್ದೆ ಎಕ್ಸಾಮ್? ಆಕೆಯನ್ನು ನೋಡುತ್ತಾ ಕೇಳಿದನು. ಪರವಾಗಿಲ್ಲ ಅಣ್ಣ, ಪಾಸ್ ಆಗ್ತೀಯಾ ಅಲ್ವಾ? ಇಲ್ಲದಿದ್ದರೆ ಬ್ಯಾಕ್ಲಾಗ್ಸ್ ಕ್ಲಿಯರ್ ಆಗುವ ತನಕ ಮದುವೆ ಮಾಡುವುದಿಲ್ಲ. ಸಿದ್ಧಾರ್ಥ್ ಮಾತುಗಳಿಗೆ ನಿತ್ಯ ಸಾಕ್ಷಿ ಮುಖಗಳು ನೋಡಿಕೊಂಡು ಅವರಲ್ಲಿ ಅವರೇ ನಗುತ್ತಿದ್ದರೆ ಏನಾಯಿತು ಎಂದು ಕೇಳಿದನು ಸಿದ್ಧಾರ್ಥ್ ಇಬ್ಬರನ್ನು ಬದಲಿಸಿ ಬದಲಿಸಿ ನೋಡುತ್ತಾ. ಈಗ ನೀವು ಹೇಳಿದ ಡೈಲಾಗ್ ಆಗ್ಲೇ ನಿಮ್ಮ ತಂಗಿ ಹೇಳಿದ್ಲು ಎಂದಳು ಸಾಕ್ಷಿ ನಗುತ್ತಾ. ಸಿದ್ಧಾರ್ಥ್ ಸಣ್ಣಗೆ ಸ್ಮೈಲ್ ಕೊಟ್ಟನು. ನೀನು ಹೇಳಿದ್ದು ನಿಜಾನೇ ನಿತ್ಯ, ನಮ್ಮಣ್ಣ ನಿಮ್ಮಣ್ಣ ಇಬ್ಬರೂ ಅಷ್ಟೇ ಅದೇ ರೀತಿ ಯೋಚನೆ ಮಾಡ್ತಾರೆ. ನೀನು ಸ್ವಲ್ಪ ಕಷ್ಟಪಟ್ಟು ಎಕ್ಸಾಮ್ಸ್ ಕ್ಲಿಯರ್ ಮಾಡಿಬಿಡು, ನಿಮ್ಮ ಮದುವೆಗೋಸ್ಕರ ಫುಲ್ ವೇಟಿಂಗ್ ಇಲ್ಲಿ ಎಂದಳು. ಸರಿ ಅತ್ತಿಗೆ ಎಂದಳು ನಿತ್ಯ ನಗುತ್ತಾ. ವಿಕ್ರಮ್, ದಿವ್ಯಾಳನ್ನು ಕರಿ, ಡಿನ್ನರ್ ಮಾಡೋಣ. ಕಾವೇರಿಯವರು ಹೇಳಿದ್ದರಿಂದ ದಿವ್ಯಾಗೋಸ್ಕರ ಬಂದ ವಿಕ್ರಮ್ಗೆ ಬಾಲ್ಕನಿಯಲ್ಲಿ ಕಂಬಕ್ಕೆ ಒರಗಿಕೊಂಡು ಫೋನ್ ಮಾತನಾಡುತ್ತಾ ಕಾಣಿಸಿದಳು ದಿವ್ಯಾ.
ನಿಧಾನವಾಗಿ ಆಕೆಯ ಹತ್ತಿರಕ್ಕೆ ಹೋಗಿ ಸೊಂಟದ ಸುತ್ತಲೂ ಕೈಗಳನ್ನು ಹಾಕಿ ಭುಜದ ಮೇಲೆ ತಲೆಯನ್ನು ಇಟ್ಟನು. ದಿವ್ಯಾ ತಲೆ ತಿರುಗಿಸಿ ಕಾರ್ನರ್ ಲುಕ್ಸ್ನಿಂದ ನೋಡುತ್ತಿದ್ದರೆ ಡಿನ್ನರ್ ಮಾಡೋಣ ಎಂದು ಪಿಸುಗುಟ್ಟುತ್ತಾ ಹೇಳಿದನು. ಸರಿ ಎಂದು ತಲೆಯಾಡಿಸಿ, ಸರಿಯಮ್ಮ, ನಾನು ಡಿನ್ನರ್ ಮಾಡಿದ ಮೇಲೆ ಮತ್ತೆ ನಿನಗೆ ಕಾಲ್ ಮಾಡ್ತೀನಿ, ಬಾಯ್ ಅಂತ ಹೇಳಿ ಫೋನ್ ಇಟ್ಟು ಅವನ ಕಡೆಗೆ ತಿರುಗಿ ನಡಿ ಎಂದು ವಿಕ್ರಮ್ ಕೈಯನ್ನು ಹಿಡಿದುಕೊಂಡು ನಡೆಯುತ್ತಿದ್ದ ದಿವ್ಯಾ ವಾಮಿಟ್ ಬರ್ತಿರುವ ಥರ ಅನ್ನಿಸಿದ್ದರಿಂದ ಬಾಯಿಗೆ ಕೈಯನ್ನು ಅಡ್ಡ ಇಟ್ಟುಕೊಂಡು ವಾಶ್ ಬೇಸಿನ್ ಹತ್ತಿರಕ್ಕೆ ಓಡಿ ವಾಮಿಟ್ ಮಾಡಿದಳು. ಮೊದಲು ಗಾಬರಿ ಪಟ್ಟ ವಿಕ್ರಮ್ ಮೈಂಡ್ಗೆ ಯಾವುದೋ ಆಲೋಚನೆ ಒಳೆದು ಅವನ ಮುಖ ಸಂತೋಷದಿಂದ ಹರಳಿತು. ದಿವ್ಯಾ ಮುಖ ತೊಳೆದುಕೊಂಡು ಅವನ ಕಡೆಗೆ ತಿರುಗುವಷ್ಟರಲ್ಲಿ ಎಕ್ಸೈಟಿಂಗ್ ಆಗಿ ನಗುತ್ತಾ ಕಾಣಿಸಿದನು ವಿಕ್ರಮ್. ಅವನ ಮುಖದಲ್ಲಿನ ಎಕ್ಸ್ಪ್ರೆಷನ್ಸ್ಗೆ ದಿವ್ಯಾ ಸಂದೇಹದಿಂದ ನೋಡುತ್ತಾ ಅಷ್ಟರಲ್ಲೇ ವಿಕ್ರಮ್ ಏನು ಅಂದುಕೊಳ್ಳುತ್ತಿದ್ದಾನೆ ಅಂತ ಅರ್ಥವಾಗಿ ಸಣ್ಣಗೆ ನಕ್ಕು, ಅಯ್ಯೋ ಬಾವಾ, ಸಾಯಂಕಾಲ ಹೊರಗಡೆ ತಿಂದ ಸ್ನ್ಯಾಕ್ಸ್ ಎಫೆಕ್ಟ್ ಇದು ಅಷ್ಟೇ ಎಂದಳು. ಅಷ್ಟೇನಾ? ವಿಕ್ರಮ್ ನಿರಾಸೆಯಿಂದ ನೋಡುತ್ತಿದ್ದರೆ ದಿವ್ಯಾ ಅವನ ಹತ್ತಿರಕ್ಕೆ ಹೆಜ್ಜೆಗಳು ಹಾಕಿ ಕತ್ತಿನ ಸುತ್ತಲೂ ಕೈಗಳು ಹಾಕಿ ಹಿಡಿದುಕೊಂಡು ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಾ, ನಮ್ಮ ಕಂಪನಿಗೋಸ್ಕರ ಎರಡು ವರ್ಷಗಳ ತನಕ ಮಕ್ಕಳು ಬೇಡ ಅಂತ ಅಂದ್ಕೊಂಡ್ವಿ ಅಲ್ವಾ ಬಾವ ಎಂದಳು. ಆ ಹೌದು ದಿವ್ಯಾ, ಆ ಟೈಮ್ನಲ್ಲಿ ಅದು ನೆನಪಿಗೆ ಬರಲಿಲ್ಲ ಎಂದನು ಸಣ್ಣಗೆ ನಗುತ್ತಾ. ನಿನ್ನ ಎಕ್ಸೈಟ್ಮೆಂಟ್ ಡಿಸಪಾಯಿಂಟ್ ಆಗಿದ್ದಕ್ಕೆ ನನಗೆ ಏನೋ ಒಂಥರ ಇದೆ, I am sorry ಬಾವ ಎಂದಳು. ಆಕೆಯ ಕಣ್ಣಲ್ಲಿ ಕಣ್ಣೀರು ನೋಡಿ, ದಿವ್ಯಾ ಈಗ ಏನಾಯಿತು? ನಾನೇ ನಾವು ಡಿಸೈಡ್ ಆಗಿರುವುದು ನೆನಪಿಲ್ಲದೆ ಆ ರೀತಿ ರಿಯಾಕ್ಟ್ ಆದೆ, it's okay ಎಂದನು ಪ್ರೀತಿಯಿಂದ ಆಕೆಯ ಮುಖವನ್ನು ಕೈಗಳಲ್ಲಿ ಹಿಡಿದುಕೊಂಡು. ಓಕೆ ಅಲ್ಲ ಬಾವಾ, ನಿನ್ನ ಎಕ್ಸೈಟ್ಮೆಂಟ್ನಲ್ಲಿಯೇ ಅರ್ಥವಾಗುತ್ತದೆ ನೀನು ಫಾದರ್ ಆಗುವ ಮೂಮೆಂಟ್ಗೋಸ್ಕರ ಎಷ್ಟು ವೆಯ್ಟ್ ಮಾಡ್ತಿದ್ದೀಯಾ ಅಂತ. ಇನ್ನು ತಡ ಮಾಡುವುದು ಬೇಡ, let's plan for baby ಎಂದಳು. ಈಗೀಗ ನಮ್ಮ ಕಂಪನಿ ಸೆಟಲ್ ಆಗ್ತಿದೆ, ಪರವಾಗಿಲ್ಲ, ಟೈಮ್ ತೆಗೆದುಕೊಳ್ಳೋಣ, ನಾನು ಮನಸ್ಫೂರ್ತಿಯಾಗಿ ಹೇಳ್ತಾ ಇದ್ದೀನಿ. ವಿಕ್ರಮ್ ಮಾತುಗಳಿಗೆ ಅವನ ಕೆನ್ನೆಯ ಮೇಲೆ ಮುತ್ತನ್ನು ಕೊಟ್ಟು, ನಾನು ಮನಸ್ಫೂರ್ತಿಯಾಗಿ ಹೇಳ್ತಾ ಇದ್ದೀನಿ, ನಮ್ಮ ಕಂಪನಿಗಿಂತಲೂ ನಿನ್ನ ಹ್ಯಾಪಿನೆಸ್ಸೇ ನನಗೆ ಮುಖ್ಯ. ಪೇರೆಂಟ್ಸ್ ಆದ ನಂತರ ಸಹ we can manage ಎಂದಳು. Are you sure? ಹೌದು ಎಂದು ನಗುತ್ತಾ ತಲೆಯಾಡಿಸಿದ ದಿವ್ಯಾ ತುಟಿಗಳ ಮೇಲೆ ಸಿಹಿ ಮುತ್ತನ್ನು ಕೊಟ್ಟು, ಹಾಗಾದರೆ ಇನ್ನು ಪ್ರತಿ ರಾತ್ರಿ ರೊಮ್ಯಾಂಟಿಕ್ ರಾತ್ರಿನೇ ಎಂದನು ವಿಕ್ರಮ್ ತುಂಟನಗೆ ಬೀರುತ್ತಾ. ದಿವ್ಯಾ ನಾಚಿಕೆಯಿಂದ ಕೂಡಿರುವ ನಗುವಿನೊಂದಿಗೆ ನೋಡುತ್ತಾ, ಮೊದಲು ಡಿನ್ನರ್ ಮಾಡೋಣ ನಡಿ ಬಾಬಾ, ಅತ್ತೆಯವರು ವೇಟ್ ಮಾಡ್ತಾ ಇರ್ತಾರೆ ಎಂದು ಅವನ ಕೈಯನ್ನು ಹಿಡಿದುಕೊಂಡು ಹೊರಗಡೆಗೆ ನಡೆದಳು.
ಫ್ರೆಶ್ ಆಗಿ ಡೈನಿಂಗ್ ಟೇಬಲ್ ಹತ್ತಿರಕ್ಕೆ ಬಂದು ವಿಜಯ್ ಪಕ್ಕದಲ್ಲಿ ಕುಳಿತುಕೊಂಡಿದ್ದಾಳೆ ಕೃತಿಕಾ. ಎಲ್ಲರಿಗೂ ಬಡಿಸಿ ತಾನೂ ಬಡಿಸಿಕೊಂಡು ಊಟ ಮಾಡುತ್ತಿರುವ ನಿರ್ಮಲಾ ಕೃತಿಕಾಳನ್ನು ಗಮನಿಸಿ, ಏನಮ್ಮ ಕೃತಿ, ಹೊಸ ಮದುವೆ ಹೆಣ್ಣು ಸೀರೆ ಉಟ್ಟುಕೊಂಡರೆ ಚೆನ್ನಾಗಿರುತ್ತದೆ ಅಲ್ವಾ, ಡ್ರೆಸ್ ಹಾಕಿಕೊಂಡಿದ್ದೀಯಾ ಎಂದು ಕೇಳಿದಳು. ಸೀರೆ ಉಟ್ಟುಕೊಂಡರೆ ಮೇಲೆ ಬಾಂಬುಗಳು ಬೀಳುತ್ತಿದ್ದಾವೆ ಅತ್ತೆ. ಕೃತಿಕಾ ಮಾತುಗಳಿಗೆ ತಿನ್ನುತ್ತಿರುವ ವಿಜಯ್ಗೆ ಊಟ ನೆತ್ತಿಗೇರಿ ಕೆಮ್ಮು ಬಂದಿತು. ಕೃತಿಕಾ ಅವನ ತಲೆಯ ಮೇಲೆ ತಟ್ಟುತ್ತಾ ನೀರು ಕೊಟ್ಟಳು. ಬಾಂಬುಗಳ ಎಂದು ನಿರ್ಮಲಾ ಕೃತಿಕಾ ವಿಜಯ್ನನ್ನು ಬದಲಿಸಿ ಬದಲಿಸಿ ನೋಡುತ್ತಿದ್ದರೆ ಕೃತಿಕಾ ಕಣ್ಣುಗಳಿಂದಲೇ ಗದರಿಸುತ್ತಿರುವ ವಿಜಯ್ನನ್ನು ಓರಿಯಾಗಿ ನೋಡಿ ಸಣ್ಣಗೆ ನಕ್ಕು ನಿರ್ಮಲಾ ಕಡೆ ನೋಡುತ್ತಾ, ನಿಮ್ಮ ಮಗನಿಗೆ ಸೀರೆಗಳು ಉಡುವುದು ಇಷ್ಟ ಇರುವುದಿಲ್ಲ ಅಂತ ಹೇಳಿದ್ರು ಅತ್ತೆ. ಇಷ್ಟವಿಲ್ಲದೆ ಉಟ್ಟುಕೊಂಡರೆ ನೋಟದ ಬಾಂಬುಗಳು ಎಸೆಯುತ್ತಾರೆ, ಅದಕ್ಕೆ ಉಟ್ಟುಕೊಳ್ಳಲಿಲ್ಲ ಎಂದಳು ವಿಜಯ್ನನ್ನು ನೋಡುತ್ತಾ. ನಿರ್ಮಲಾ ನಗುತ್ತಾ, ನಿನ್ನನ್ನು ಆಟ ಆಡಿಸುವುದಕ್ಕೆ ಆ ರೀತಿ ಹೇಳಿರುತ್ತಾನೆ. ಅವನಿಗೆ ಸೀರೆಗಳು ಉಟ್ಟುಕೊಳ್ಳುವುದೇ ಇಷ್ಟ. ಸ್ವಲ್ಪ ದಿನದ ಮಟ್ಟಿಗೆ ಸೀರೆಗಳು ಉಟ್ಕೋ, ನಂತರ ನಿನಗೆ ಇಷ್ಟ ಬಂದಿದ್ದು ಹಾಕೋ ಎಂದಳು ನಿರ್ಮಲಾ. ಸರಿಯತ್ತೆ ಎಂದು ನಿರ್ಮಲಾಗೆ ಹೇಳಿ ವಿಜಯ್ ಕಡೆ ನೋಡಿ ತುಂಟನಾಗಿ ಬೀರುತ್ತಾ ಕಣ್ಣೆಗರಾಕಿದಳು. ವಿಜಯ್ ಹೊರಗಡೆಗೆ ಕೇಳಿಸದಂತೆ ತುಟಿಗಳು ಕದಲಿಸುತ್ತಾ ನಾಲ್ಕು ಬೈಗಳು ಬೈದುಕೊಂಡು ಸೈಲೆಂಟಾಗಿ ತಿನ್ನುತ್ತಿದ್ದರೆ ಕೃತಿಕಾ ಸಣ್ಣಗೆ ಮುಗುಳ್ನಕ್ಕು ಡಿನ್ನರ್ ಮುಗಿಸಿ ಸೀರೆ ಬದಲಾಯಿಸಿಕೊಂಡು ಕಿಚನ್ನಲ್ಲಿ ಇರುವ ನಿರ್ಮಲಾ ಹತ್ತಿರಕ್ಕೆ ಹೋದಳು. ಈಗ ಮುದ್ದಾಗಿ ಕಾಣ್ತಾ ಇದ್ದೀಯಾ, ಸೀರೆಯಲ್ಲಿ ಕಾಣುವಷ್ಟು ಮುದ್ದಾಗಿ ಯಾವ ಡ್ರೆಸ್ನಲ್ಲೂ ಕಾಣುವುದಿಲ್ಲ ಎಂದು ಸಣ್ಣಗೆ ನಗುತ್ತಾ ನಿರ್ಮಲಾ ಕೃತಿಕಾಗೆ ಹಾಲಿನ ಗ್ಲಾಸ್ ಕೊಡುತ್ತಿದ್ದರೆ, ಅತ್ತೆ ಅವರಿಗೆ ಹಾಲು ಇಷ್ಟ ಇರುವುದಿಲ್ಲ, ನನಗೂ ಇಷ್ಟ ಆಗುವುದಿಲ್ಲ, ಆದರೆ ಚೆಲ್ಲಬಾರದು ಅಂತ ನಿನ್ನೆ ಹಾಲ್ ಫುಲ್ ನಾನೇ ಕುಡಿದುಬಿಟ್ಟೆ ಫ್ಲೋನಲ್ಲಿ ಹೇಳುತ್ತಾ ನಾಲಿಗೆ ಕಚ್ಚಿಕೊಂಡಳು ಕೃತಿಕಾ. ನಿರ್ಮಲಾ ಸಣ್ಣಗೆ ನಿಟ್ಟುಸಿರು ಬಿಟ್ಟು, ಅವನಿಗೆ ಆ ಸ್ಮೆಲ್ ಇಷ್ಟ ಆಗುವುದಿಲ್ಲ ಅಂತಾನೆ ಏಲಕ್ಕಿ ಪೌಡರ್ ಮಿಕ್ಸ್ ಮಾಡಿದ್ದೇನೆ. ಹಾಲು ಹಂಚಿಕೊಳ್ಳುವುದು ಅನ್ನುವುದು ಒಂದು ಆಚಾರ. ಹಾಲು ಹಂಚಿಕೊಂಡಂತೆ ಕಷ್ಟ ಸುಖಗಳನ್ನು ಹಂಚಿಕೊಂಡು ಸಂತೋಷವಾಗಿ ಇರ್ತಾರೆ ಅಂತ ಅರ್ಥ. ಇವತ್ತು ನೀನು ಏನು ಮಾಡ್ತೀಯೋ ನನಗೆ ಗೊತ್ತಿಲ್ಲ, ಅವನೊಂದಿಗೆ ಹಾಲು ಹಂಚಿಕೊಳ್ಳಲೇಬೇಕು. ಅವನು ಬೇಸರ ಮಾಡಿಕೊಳ್ಳುತ್ತಾನೇನೋ ಅಂತ ಅಥವಾ ಕೋಪಗೊಳ್ಳುತ್ತಾನೇನೋ ಅಂತ ಅವನಿಗೆ ನೀನು ದೂರ ದೂರ ಇದ್ದರೆ ನಿಮ್ಮ ಮಧ್ಯೆ ದೂರ ಯಾವತ್ತಿಗೂ ಕಡಿಮೆಯಾಗುವುದಿಲ್ಲ. ಅವನಿಗೆ ಹತ್ತಿರವಾಗುವುದಕ್ಕೆ ನಿನ್ನ ಕೈಲಾದಷ್ಟು ನೀನು ಪ್ರಯತ್ನಿಸು. ಹೆಂಡತಿಯಾಗಿ ಅವನ ಪ್ರೀತಿಯನ್ನು ಪಡೆಯುವ ಹಕ್ಕು ನಿನಗಿದೆ.
ಅವನ ಮನಸ್ಸು ನಿನ್ನ ಮೇಲಕ್ಕೆ ಹರಿದಾಗಲೇ ಅವನು ಸಹ ಸಂತೋಷವಾಗಿರುತ್ತಾನೆ. ಪ್ರಾರಂಭದಲ್ಲಿ ಸ್ವಲ್ಪ ಕೋಪಿಸಿಕೊಂಡರೂ ಕ್ರಮೇಣ ಅವನಲ್ಲಿ ಬದಲಾವಣೆ ಬರುತ್ತದೆ, ಸರಿನಾ ಎಂದು ಮೃದುವಾಗಿ ಹೇಳಿದಳು ನಿರ್ಮಲಾ ಕೃತಿಕಾ ಗಲ್ಲವನ್ನು ಹಿಡಿದುಕೊಂಡು. ಸರಿಯತ್ತೆ ಎಂದು ತಲೆಯಾಡಿಸಿ ನಿರ್ಮಲಾ ಕೊಟ್ಟ ಹಾಲಿನ ಲೋಟ ತೆಗೆದುಕೊಂಡು ರೂಮಿನೊಳಕ್ಕೆ ಹೋಗುತ್ತಿರುವ ಆಕೆಯ ಮನಸ್ಸಿನಲ್ಲಿ ಎಷ್ಟೋ ಯೋಚನೆಗಳು. ಅವರು ಇರುವ ಕಂಡೀಷನ್ ನಿಮಗೆ ಪೂರ್ತಿಯಾಗಿ ಗೊತ್ತಿಲ್ಲ ಅತ್ತೆ. ಅವರಿಗೆ ನಾನು ತೊಂದರೆ ಕೊಡಲಾರೆನು. ಅಷ್ಟೇ ಅಲ್ಲದೆ ಅವರು ನನ್ನನ್ನು ನನ್ನ ಥರ ಪ್ರೀತಿಸಬೇಕು. ಅದು ಬಿಟ್ಟು ನಾನು ಕೇಳ್ಕೊಂಡ್ರೇನೋ, ಮ್ಯಾನಿಪ್ಯುಲೇಟ್ ಮಾಡಿದ್ರೇನೋ, ಅಥವಾ ನನ್ನ ಸೌಂದರ್ಯದಿಂದ ಅಟ್ರಾಕ್ಟ್ ಮಾಡಿದ್ರೇನೋ ಅಲ್ಲ. ನನಗೆ ಅವರ ಮೇಲಿರುವ ಪ್ರೀತಿನೇ ನಮ್ಮಿಬ್ಬರನ್ನು ಹತ್ತಿರ ಮಾಡುತ್ತದೆ ಎಂದು ಆಳವಾಗಿ ಉಸಿರು ತೆಗೆದುಕೊಂಡು ಹೊರಬಿಟ್ಟು ರೂಮ್ ಬಂದಿದ್ದರಿಂದ ಬಾಗಿಲು ತೆಗೆದುಕೊಂಡು ಒಳಗಡೆಗೆ ಹೋದಳು. ಬಾಗಿಲು ತೆಗೆದ ಶಬ್ದಕ್ಕೆ ತಲೆ ತಿರುಗಿಸಿ ಕೃತಿಕಾಳನ್ನು ನೋಡಿ ಮತ್ತೆ ಫೋನ್ ನೋಡುವುದರಲ್ಲಿ ಮಗ್ನನಾದನು ವಿಜಯ್. ವಿಜಯ್ ಸರ್ ಎಂದು ಸಣ್ಣಗೆ ಕರೆದು ತಲೆ ಹೊಡೆದುಕೊಂಡು, ಹುಚ್ಚು ಕೃತಿ, ಇನ್ನೂ ಸರ್ ಏನು ಅಂತ ಬೈದುಕೊಂಡು ರೀ ಎಂದು ಕರೆದಳು. ಹೊಸದಾಗಿ ಕೇಳಿಸುತ್ತಿರುವ ಆ ಕೂಗಿಗೆ ವಿಜಯ್ ಪಟ್ಟಂತ ತಲೆ ತಿರುಗಿಸಿ ನೋಡಿದರೆ ಕೃತಿಕಾ ಸಣ್ಣಗೆ ಸ್ಮೈಲ್ ಕೊಡುತ್ತಾ ಹಾಲು ಕುಡಿಯಿರಿ ಎಂದಳು. ಆಕೆಯನ್ನು ಮೇಲಿಂದ ಕೆಳಗಡೆ ತನಕ ಒಂದು ಬಾರಿ ನೋಡಿ, ನನಗೆ ಇಷ್ಟ ಇರುವುದಿಲ್ಲ ಅಂತ ಹೇಳ್ದೆ ಅಲ್ವಾ, ನೀನೇ ಕುಡಿದು ಬಿಡು ಎಂದು ನೋಟ ತಿರುಗಿಸಿಕೊಂಡನು. ನೀವು ಕುಡಿದ್ರೇನೆ ನಾನು ಕುಡಿಯುತ್ತೇನೆ, ಇಲ್ಲದಿದ್ದರೆ ಇಲ್ಲ. ನಾವು ಕುಡಿಯುವುದಿಲ್ಲ ಅಂತ ಅತ್ತೆಗೆ ಗೊತ್ತಾದರೆ ಅವರು ಫೀಲ್ ಆಗ್ತಾರೆ, ಆದರೂ ಪರವಾಗಿಲ್ವಾ ಎಂದಳು. ವಿಜಯ್ ಆಕೆಯ ಕಡೆ ನೋಡುವಷ್ಟರಲ್ಲಿ ಅವನನ್ನೇ ಬಗ್ಗಿ ನೋಡುತ್ತಿದ್ದ ಕೃತಿಕಾ ತಡವರಿಸಿ ನೋಟ ತಿರುಗಿಸಿಕೊಂಡರೆ ಬೆಡ್ ಮೇಲಿಂದ ಇಳಿದು ಆಕೆ ಹತ್ತಿರಕ್ಕೆ ಬಂದು ಆಕೆ ಕೈಯಲ್ಲಿದ್ದ ಹಾಲಿನ ಲೋಟ ತೆಗೆದುಕೊಂಡನು. ಅಮ್ಮಯ್ಯ, ಕುಡಿಯುತ್ತಿದ್ದಾರೆ ಅಂತ ಅಂದುಕೊಳ್ಳುವಷ್ಟರಲ್ಲೇ ಆಕೆ ಬಾಯಿ ಹತ್ತಿರ ಇಟ್ಟು ಕುಡಿ ಅನ್ನುವ ಥರ ನೋಡಿದನು. ಫಸ್ಟು ನೀವು ಕುಡಿದು ನನಗೆ ಕುಡಿ ಎಂದಳು ನಿಧಾನವಾಗಿ. ನಾನು ಕುಡಿಯುವುದಿಲ್ಲ, ಫುಲ್ ನೀನೇ ಕುಡಿಯಬೇಕು. ವಿಜಯ್ ಮಾತುಗಳಿಗೆ ಕಣ್ಣುಗಳು ಅಗಲಿಸಿ ನಾನು ಕುಡಿಯುವುದಿಲ್ಲ ಎಂದು ಮುಖ ತಿರುಗಿಸಿಕೊಂಡಳು ಕೃತಿಕಾ. ನಿನ್ನಷ್ಟಕ್ಕೆ ನೀನು ಕುಡಿದರೆ ಚೆನ್ನಾಗಿರುತ್ತದೆ, ಇಲ್ಲದಿದ್ದರೆ ನಾನು ಬಲವಂತವಾಗಿ ಕುಡಿಸಬೇಕಾಗುತ್ತದೆ. ಅರ್ಧ ಹಾಲು ನಿನ್ನ ಬಾಯೊಳಕ್ಕೆ ಹೋದರೆ ಇನ್ನರ್ಧ ನಿನ್ನ ಸೀರೆಯ ಮೇಲೆ ಬೀಳುತ್ತದೆ. ಈ ಹಾಲಿನ ಸ್ಮೆಲ್ನೊಂದಿಗೆ ರಾತ್ರಿ ಫುಲ್ ಮಲಗಬೇಕಾಗುತ್ತದೆ, ಯೋಚನೆ ಮಾಡು ಎಂದನು. ಕೃತಿಕಾ ಕಣ್ಣುಗಳು ಚಿಕ್ಕವು ಮಾಡಿ ಗುರಾಯಿಸಿಕೊಂಡು ನೋಡುತ್ತಾ, ಕುಡಿಯದಿದ್ದರೂ ಪರವಾಗಿಲ್ಲ, ಅಲ್ಲಿ ಇಟ್ಬಿಡಿ ಎಂದು ಹೋಗುತ್ತಿದ್ದರೆ ಆಕೆ ಹೋಗದಂತೆ ಕೈಯನ್ನು ಅಡ್ಡ ಇಟ್ಟು, ಗ್ಲಾಸ್ ಖಾಲಿಯಾಗಲೇಬೇಕು, ಇಲ್ಲದಿದ್ದರೆ ಅಮ್ಮ ಫೀಲ್ ಆಗ್ತಾಳೆ ಎಂದನು. ಛೆ, ನಾನು ಹೇಳಿದ ಮಾತುಗಳು ನನಗೇ ಹೇಳ್ತಿದ್ದಾರೆ ಅಂತ ಮನಸ್ಸಿನಲ್ಲಿ ಬೈದುಕೊಳ್ಳುತ್ತಾ, ತಪ್ಪುವುದಿಲ್ವಾ ಎಂದು ಕೇಳಿದಳು ಮುಖ ಒಂಥರ ಇಟ್ಟುಕೊಂಡು. ತಪ್ಪದು ಅಂತ ವಿಜಯ್ ತಲೆಯನ್ನು ಅಡ್ಡಲಾಗಿ ಅಲ್ಲಾಡಿಸುತ್ತಿದ್ದರೆ, ಸರಿ ಕೊಡಿ ಅಂತ ಗ್ಲಾಸ್ ತೆಗೆದುಕೊಂಡು, ಹೌದು ರೀ, ಅತ್ತೆ ಹೆಸರೇನು ಎಂದು ಕೇಳಿದಳು. ನಮ್ಮಮ್ಮನ ಹೆಸರು ಕೂಡ ಗೊತ್ತಿಲ್ವಾ ನಿನಗೆ ಎಂದು ಕೇಳಿದನು ದಿಟ್ಟಿಸಿ ನೋಡುತ್ತಾ. ಗೊತ್ತಿಲ್ಲ ಸರ್ ಎಂದಳು ಮುಗ್ಧವಾಗಿ. ವಿಜಯ್ ಆಕೆಯನ್ನು ಒಂದು ಬಾರಿ ನೋಡಿ ನಿರ್ಮಲಾ ಎಂದು ಹೇಳುತ್ತಿದ್ದರೆ ತೆರೆದುಕೊಂಡ ಅವನ ಬಾಯಲ್ಲಿ ಪಟ್ಟಂತ ಹಾಲು ಹಾಕ್ಬಿಟ್ಟು ಅವನ ಬಾಯಿ ಮೂಗನ್ನು ಮುಚ್ಚಿದರೆ ಗುಟುಕ್ಕಂತ ನುಂಗಿದ ವಿಜಯ್ ಊಹಿಸದ ಈ ಕ್ರಿಯೆಗೆ ವಿಸ್ಮಯದಿಂದ ಕೃತಿಕಾ ಕಡೆ ನೋಡಿದನು. ಕೃತಿಕಾ ತುಂಟೆನಗೆ ಬೀರುತ್ತಾ ದೂರ ಸರಿದು, ಹಾಲು ಹಂಚಿಕೊಂಡರೆ ಒಳ್ಳೆಯದು ಅಂತ ಅತ್ತೆ ಹೇಳಿದ್ರು ಎಂದು ಅವನನ್ನೇ ನೋಡುತ್ತಾ ಉಳಿದ ಹಾಲನ್ನೆಲ್ಲ ಫಾಸ್ಟಾಗಿ ಫಿನಿಶ್ ಮಾಡಿ ಗ್ಲಾಸ್ ಟೇಬಲ್ ಮೇಲೆ ಇಟ್ಟಳು. ವಿಜಯ್ ಕೋಪದಿಂದ ನೋಡುತ್ತಾ, ನಿನ್ನನ್ನೂ ಅಂತ ಆಕೆಯನ್ನು ಒಡೆಯಲು ಹೋಗುತ್ತಿದ್ದರೆ, ನೀವು ಕುಡಿಯದಿದ್ದರೆ ಇನ್ನೇನು ಮಾಡಬೇಕು, ಬಿಡ್ಬಿಡ್ರಿ ನನ್ನನ್ನು ಎಂದು ಅವನಿಗೆ ಸಿಗದಂತೆ ಓಡುತ್ತಾ ಕಿರುಚುತ್ತಿದ್ದರೆ, ಓಯ್ ಕಿರುಚಬೇಡ, ಅಮ್ಮನವರು ಕೇಳಿಸಿಕೊಂಡರೆ ಏನೆಂದುಕೊಳ್ಳುತ್ತಾರೆ ಎಂದು ಗದರಿದನು. ಏನೆಂದುಕೊಳ್ಳುತ್ತಾರೆ, ಮಗ ದಾರಿಗೆ ಬಂದಿದ್ದಾನೆ ಅಂತ ಹ್ಯಾಪಿಯಾಗಿ ಫೀಲ್ ಆಗ್ತಾರೆ ನಗುತ್ತಾ ಹಾಸ್ಯದಿಂದ ಹೇಳಿದ ಕೃತಿಕಾ ಮಾತುಗಳು ಕೆಲವು ಕ್ಷಣಗಳಿಗೆ ಅರ್ಥವಾಗಿ, ನಾಚಿಕೆ ಇಲ್ವಾ, ಏನು ಆ ಮಾತುಗಳು ಎಂದನು ಬೆಡ್ ಮೇಲೆ ಕುಳಿತುಕೊಳ್ಳುತ್ತಾ. ನನ್ನ ಗಂಡನ ಮುಂದೆ ನನಗ್ಯಾಕೆ ನಾಚಿಕೆ ಎಂದಳು ಕೃತಿಕಾ ಮುಸಿ ಮುಸಿಯಾಗಿ ನಗುತ್ತಾ. ಚೆನ್ನಾಗಿ ಬಲತುಕೊಂಡಿದ್ದೀಯ ಕಣೆ ನೀನು ಅಂತ ಗೊಣಗಿಕೊಳ್ಳುತ್ತಾ ಹೋಗಿ ವಿಜಯ್ ತನ್ನ ಜಾಗದಲ್ಲಿ ಮಲಗಿಕೊಂಡರೆ ಕೃತಿಕಾ ಸಣ್ಣಗೆ ಮುಗುಳ್ನಗುತ್ತಾ ಬಂದು ಮಲಗಿಕೊಂಡು ವಿಜಯ್ ಕಡೆಗೆ ನೋಡುತ್ತಿದ್ದರೆ ಆಕೆ ನೋಟದಿಂದ ತಪ್ಪಿಸಿಕೊಂಡು ಆ ಕಡೆಗೆ ತಿರುಗಿ ಮಲಗಿಕೊಂಡು ಫೋನ್ ನೋಡುತ್ತಿದ್ದಾನೆ ವಿಜಯ್. ಕೃತಿಕಾ ನಿಟ್ಟುಸಿರು ಬಿಟ್ಟು ಹೆಂಡತಿಯನ್ನು ಹಿಡಿದುಕೊಳ್ಳಬೇಕಾದ ಸಮಯದಲ್ಲಿ ಫೋನ್ ಹಿಡಿದುಕೊಂಡಿದ್ದಾರೆ. ಆ ಫೋನ್ ಪ್ಲೇಸಿಗೆ ನಾನು ಯಾವಾಗ ಹೋಗ್ತೀನೋ ಅಂತ ತನ್ನಲ್ಲಿ ತಾನೇ ಗೊಣಗಿಕೊಳ್ಳುತ್ತಾ ಆ ಕಡೆಗೆ ತಿರುಗಿ ಬೆಡ್ಶೀಟ್ ಗುಬರಾಕಿಕೊಂಡು ಮಲಗಿಕೊಂಡಳು. ಸ್ವಲ್ಪ ಸಮಯಕ್ಕೆ ಫೋನ್ ಪಕ್ಕಕ್ಕೆ ಇಟ್ಟು ಲೈಟ್ ಆಫ್ ಮಾಡಿ ಮಲಗಿಕೊಂಡನು ವಿಜಯ್. ರೂಮಿನೊಳಕ್ಕೆ ಬರುತ್ತಿರುವ ಸಿದ್ಧಾರ್ಥನನ್ನು ನೋಡಿ, ಇವತ್ತು ತುಂಬ ಲೇಟಾಗಿದೆ ಎಂದು ಕೇಳಿದಳು ಸಾಕ್ಷಿ ಎದ್ದು ಕುಳಿತುಕೊಳ್ಳುತ್ತಾ. ಇಂಪಾರ್ಟೆಂಟ್ ಮೀಟಿಂಗ್ ಇತ್ತು ಸಾಕ್ಷಿ, ಇನ್ನೂ ಮಲಗಿಕೊಳ್ಳದೆ ಎದ್ದಿದ್ದೀಯಾ? ಶರ್ಟ್ ಬಿಚ್ಚುತ್ತಾ ಕೇಳಿದನು. ಮಲಗಿಕೊಳ್ಳುವುದಕ್ಕೆ ಕಷ್ಟಕರವಾಗಿದೆ ಸಿದ್ದು, ಕುಳಿತುಕೊಂಡ್ರೇನೆ ಸ್ವಲ್ಪ ಬೆಟರ್ ಆಗಿದೆ. ಸಿದ್ಧಾರ್ಥ್ ದುಃಖದಿಂದ ನಿಟ್ಟುಸಿರು ಬಿಟ್ಟು, ಸರಿ ಬಿಡು, ಫ್ರೆಶ್ ಆಗಿ ಬರ್ತೀನಿ ಎಂದು ಫಾಸ್ಟಾಗಿ ಸ್ನಾನ ಮಾಡಿ ಬಂದನು.
ಹೊಟ್ಟೆಯನ್ನು ಸವರಿಕೊಂಡು ನೋಡುತ್ತಿರುವ ಸಾಕ್ಷಿಯನ್ನು ಮುಗುಳ್ನಗೆಯಿಂದ ನೋಡುತ್ತಾ ಬಟ್ಟೆ ಹಾಕಿಕೊಳ್ಳುತ್ತಿದ್ದರೆ, ನಾನು ಹೋಗಿ ಊಟ ತೆಗೆದುಕೊಂಡು ಬರ್ತೀನಿ ಎಂದು ಎದ್ದೇಳುತ್ತಿದ್ದ ಸಾಕ್ಷಿಗೆ, ನಾನು ಡಿನ್ನರ್ ಮುಗಿಸ್ಕೊಂಡೇ ಬಂದೆ ಸಾಕ್ಷಿ ಎಂದು ಆಕೆಯ ಭುಜಗಳನ್ನು ಹಿಡಿದುಕೊಂಡು ಕುಳಿಸಿ ಬ್ಯಾಗ್ನಲ್ಲಿದ್ದ ದೊಡ್ಡ ದೊಡ್ಡ ಚಾಕ್ಲೇಟ್ಸ್ ತೆಗೆದು ಆಕೆಯ ಮುಂದೆ ಇಟ್ಟನು. ಅವುಗಳನ್ನು ನೋಡಿದ ತಕ್ಷಣ ಸಾಕ್ಷಿ ಮುಖ ಸಂತೋಷದಿಂದ ಹರಳಿತು. Thanks ಇದು, ಚಿಕ್ಕ ಮಗುವಿನ ಥರ ನಗುತ್ತಾ ಸಿದ್ಧಾರ್ಥ್ ಕೆನ್ನೆಗೆ ಮುತ್ತನ್ನು ಕೊಟ್ಟು ಚಾಕ್ಲೇಟ್ ಓಪನ್ ಮಾಡಿ ತಿನ್ನುತ್ತಿದ್ದರೆ ಬೆಡ್ ಮೇಲೆ ಕುಳಿತುಕೊಂಡು ಆಕೆಯ ಕಾಲುಗಳನ್ನು ಮಡಿಲಲ್ಲಿ ಇಟ್ಟುಕೊಂಡು ಒತ್ತುತ್ತಿದ್ದಾನೆ ಸಿದ್ಧಾರ್ಥ್. ಅರ್ಧಕ್ಕಿಂತಲೂ ಕಡಿಮೆ ತಿಂದು ಇನ್ನು ಸಾಕು ಸಿದ್ದು, ಉಳಿದದ್ದು ನಾಳೆ ತಿಂತೀನಿ ಎಂದಳು ಕವರ್ ಕ್ಲೋಸ್ ಮಾಡುತ್ತಾ. ಸರಿ ಕೊಡಿಲ್ಲಿ ಎಂದು ಅದನ್ನು ತೆಗೆದುಕೊಂಡು ಹೋಗಿ ಫ್ರಿಜ್ನಲ್ಲಿ ಇಟ್ಟು ಬಂದು ತನ್ನ ಪಕ್ಕದಲ್ಲಿ ಕುಳಿತುಕೊಂಡನು. ನೀನು ಮಲಕ್ಕೋ ಸಿದ್ದು, ತುಂಬ ಟಯರ್ಡಾಗಿ ಕಾಣಿಸುತ್ತಿದ್ದೀಯಾ, ನಾನು ಸ್ವಲ್ಪ ಹೊತ್ತು ಬಿಟ್ಕೊಂಡು ಮಲಗಿಕೊಳ್ಳುತ್ತೇನೆ ಎಂದ ಸಾಕ್ಷಿ ಕೈಯನ್ನು ಹಿಡಿದುಕೊಂಡು ನಾನು ಸಹ ಸ್ವಲ್ಪ ಹೊತ್ತಿನ ನಂತರ ಮಲಗಿಕೊಳ್ಳುತ್ತೇನೆ ಎಂದನು. ಸಾಕ್ಷಿ ನಗುತ್ತಾ ಅವನ ಹಣೆಗೆ ಮುತ್ತನ್ನು ಕೊಟ್ಟು ಅವನ ಭುಜದ ಮೇಲೆ ತಲೆಯನ್ನು ಇಟ್ಟಳು. ಮಾತುಗಳು ಹೇಳಿಕೊಳ್ಳುತ್ತಾ ನಿಧಾನವಾಗಿ ನಿದ್ದೆಗೆ ಜಾರಿಕೊಂಡಳು. ಆಕೆಯನ್ನು ಸರಿಯಾಗಿ ಮಲಗಿಸಿ ಪಕ್ಕದಲ್ಲಿ ಮಲಗಿಕೊಂಡನು ಸಿದ್ಧಾರ್ಥ್. ಬೆಳಗ್ಗೆ ಫ್ರೆಶ್ ಆಗಿ ಹಾಲ್ನೊಳಕ್ಕೆ ಬಂದ ವಿಜಯ್ ಪೇಪರ್ ಓದುತ್ತಿದ್ದ ಭಾಸ್ಕರ್ ಅವರ ಪಕ್ಕದಲ್ಲಿ ಕುಳಿತುಕೊಳ್ಳುತ್ತಾ, ಗುಡ್ ಮಾರ್ನಿಂಗ್ ಅಪ್ಪ, ನಿಮಗೊಂದು ವಿಷಯ ಹೇಳಬೇಕು, ಅಮ್ಮ ನೀನು ಸಹ ಬಾ ಎಂದು ಕಿಚನ್ನಲ್ಲಿ ಇರುವ ನಿರ್ಮಲಾಳನ್ನು ಕರೆದರೆ, ಬರ್ತಿದ್ದೀನಿ ಕಣ ಎನ್ನುತ್ತಾ ಕೈಗಳು ಸೆರಗಿಗೆ ಒರೆಸಿಕೊಳ್ಳುತ್ತಾ ಬಂದು ಭಾಸ್ಕರ್ ಅವರ ಪಕ್ಕದಲ್ಲಿ ಕುಳಿತುಕೊಂಡಳು. ನಾನು ಇವತ್ತಿನಿಂದ ಆಫೀಸಿಗೆ ಹೋಗ್ತಾ ಇದ್ದೀನಿ, ಹಳೆ ಕಂಪನಿನೇ. ನನ್ನ ಟ್ಯಾಲೆಂಟ್ ಗೊತ್ತಿರುವುದರಿಂದ ಸಿಚುವೇಶನ್ ಹೇಳಿದ ತಕ್ಷಣ ಅರ್ಥ ಮಾಡಿಕೊಂಡು ಜಾಯ್ನ್ ಆಗುವುದಕ್ಕೆ ಹೇಳಿದರು ಎಂದು ಹೇಳಿದನು. ನಿರ್ಮಲಾ ಭಾಸ್ಕರ್ ಅವರು ಒಬ್ಬರ ಮುಖ ಒಬ್ಬರು ನೋಡಿಕೊಂಡರು. ಈಗಲೇ ಆಫೀಸಿಗೆ ಯಾಕೆ ವಿಜಯ್? ಫೈನಾನ್ಷಿಯಲ್ ಆಗಿ ಪ್ರಾಬ್ಲಮ್ ಸಹ ಏನೂ ಇಲ್ಲ. ನನ್ನ ರಿಟೈರ್ಮೆಂಟ್ ಹಣ ಇದ್ದೇ ಇದೆಯಲ್ಲ, ಸ್ವಲ್ಪ ದಿನ ರೆಸ್ಟ್ ತೆಗೆದುಕೊಳ್ಳಬೇಕಾಗಿತ್ತು ಅಲ್ವಾ ಎಂದರು ಭಾಸ್ಕರ್ ಅವರು. ಈಗಾಗಲೇ ತುಂಬ ದಿನ ರೆಸ್ಟ್ ತೆಗೆದುಕೊಂಡಿದ್ದೇನೆ ಅಪ್ಪ, ಖಾಲಿಯಾಗಿ ಇದ್ರೆ ನನಗೆ ಬೋರ್ ಹೊಡೆಯುತ್ತದೆ ಎಂದನು. ಅದು ಆಗಲ್ಲ ಕಣ ಎಂದು ನಿರ್ಮಲಾ ಏನೋ ಹೇಳಲು ಹೋದರೆ, ಅಮ್ಮ ಪ್ಲೀಸ್ ಇನ್ನೇನು ಮಾತನಾಡಬೇಡ, ನಾನು ಹೋಗ್ತಾ ಇದ್ದೀನಿ, ತಿಂಡಿ ಕೊಟ್ಟರೆ ತಿನ್ಬಿಟ್ಟು ರೆಡಿಯಾಗಿ ಹೋಗ್ತೀನಿ ಎಂದನು. ನಿರ್ಮಲಾ ಇನ್ನೇನು ಮಾತನಾಡಲಾಗದೆ ಸಣ್ಣಗೆ ನಿಟ್ಟುಸಿರು ಬಿಟ್ಟು ಕೃತಿಕಾನು ಬರಲಿ ಎನ್ನುತ್ತಿರುವಾಗಲೇ ಬರುತ್ತಾ ಕಾಣಿಸಿದಳು ಕೃತಿಕಾ. ಗುಡ್ ಮಾರ್ನಿಂಗ್ ಅತ್ತೆ, ಗುಡ್ ಮಾರ್ನಿಂಗ್ ಮಾವ ಎಂದು ಇಬ್ಬರಿಗೂ ವಿಶ್ ಮಾಡಿ ವಿಜಯ್ ಕಡೆ ಒಂದು ಬಾರಿ ನೋಡಿ ಪಕ್ಕದಲ್ಲಿ ಬಂದು ಕುಳಿತುಕೊಂಡಳು. ವಿಜಯ್ ಫಾಸ್ಟಾಗಿ ತಿಂಡಿ ತಿಂದು ರೆಡಿಯಾಗುವುದಕ್ಕೆ ಹೋದರೆ ಕೃತಿಕಾ ನಿರ್ಮಲಾಗೆ ಅಡುಗೆ ಮನೆ ಕೆಲಸಗಳಲ್ಲಿ ಸ್ವಲ್ಪ ಹೊತ್ತು ಸಹಾಯ ಮಾಡಿ ರೂಮಿನೊಳಕ್ಕೆ ಹೋದಳು.
Maroon colour formal shirt, cream colour pant ನೀಟಾಗಿ ಟಕ್ ಮಾಡಿಕೊಂಡು ಮಿರರ್ನಲ್ಲಿ ನೋಡುತ್ತಾ ಕ್ರಾಪ್ ಮಾಡಿಕೊಳ್ಳುತ್ತಿರುವ ವಿಜಯ್ನನ್ನು ಬಾಗಿಲಿಗೆ ಒರಗಿಕೊಂಡು ನೋಡುತ್ತಾ, ಇಷ್ಟೊಂದು ಹ್ಯಾಂಡ್ಸಮ್ ಆಗಿ ರೆಡಿಯಾಗಿ ನನ್ನ ಪುಟ್ಟ ಹೃದಯಕ್ಕೆ ಯಾಕೆ ಕಷ್ಟ ಕೊಡ್ತಾ ಇದ್ದೀರಾ? ನಿಮಗೆ ಇದೇನಾದರೂ ನ್ಯಾಯನಾ ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ಅವನನ್ನೇ ನೋಡುತ್ತಿದ್ದ ಕೃತಿಕಾ ವಿಜಯ್ ಲುಕ್ ಕೊಟ್ಟಿದ್ದರಿಂದ ಈ ಲೋಕದೊಳಕ್ಕೆ ಬಂದು ಟಿಪ್ ಟಾಪ್ ಆಗಿ ರೆಡಿಯಾಗಿ ಎಲ್ಲಿಗೆ ಹೋಗ್ತಾ ಇದ್ದೀರಾ ಎಂದು ಕೇಳಿದಳು. ವಿಜಯ್ ಡಿಯಾ ಸ್ಪ್ರೇ ಹೊಡೆದುಕೊಂಡು ಆಫೀಸಿಗೆ ಎಂದು ಟೇಬಲ್ ಮೇಲೆ ಇದ್ದ ಕೀಸ್ ತೆಗೆದುಕೊಳ್ಳಲು ಹೋದರೆ ಕೃತಿಕಾ ಫಾಸ್ಟಾಗಿ ಓಡಿ ಬಂದು ಆ ಕೀಸ್ ತನ್ನ ಕೈಗೆ ತೆಗೆದುಕೊಂಡವಳು, ಎಲ್ಲಿಗೆ ಹೋಗ್ತಾ ಇದ್ದೀರಾ ಎಂದು ಕೇಳಿದಳು ಹುಬ್ಬುಗಳು ಗಂಟಿಕ್ಕಿ. ಹೇಳ್ದೆ ಅಲ್ವಾ ಆಫೀಸಿಗೆ ಹೋಗ್ತಾ ಇದ್ದೀನಿ ಎಂದು ಆಕೆಯ ಕೈಯಲ್ಲಿದ್ದ ಕೀಸ್ ತೆಗೆದುಕೊಳ್ಳಲು ಹೋದರೆ ಪಟ್ಟಂತ ಕೈಯನ್ನು ಹಿಂದಕ್ಕೆ ತೆಗೆದುಕೊಂಡಳು ಕೃತಿಕಾ. ಏ ಕೋತಿ, ಕೀಸ್ ಕೊಡಿಲಿ, ಹೋಗ್ಬೇಕು ವಿಜಯ್ ಅಸಹನೆಯಿಂದ ಹೇಳುತ್ತಿದ್ದರೆ, ಈಗ ನೀವು ಅಷ್ಟೊಂದು ಅರ್ಜೆಂಟಾಗಿ ಆಫೀಸಿಗೆ ಹೋಗುವುದು ಏನಕ್ಕೆ? ಈಗಾಗಲೇ ಸ್ಟ್ರೈನ್ ಆದ ನಿಮ್ಮ ಮೆದುಳಿಗೆ ಮತ್ತಷ್ಟು ಸ್ಟ್ರೆಸ್ ಕೊಡದೆ ಸ್ವಲ್ಪ ಸೆಟ್ ಆಗುವ ತನಕ ರೆಸ್ಟ್ ತೆಗೆದುಕೊಳ್ಳಬಹುದು ಅಲ್ವಾ? ವಿಜಯ್ ತಲೆ ಹಿಡಿದುಕೊಂಡು, ಈಗ ನೀನು ಸ್ಟಾರ್ಟ್ ಮಾಡ್ದ? ನಾನು ಪಿಟ್ಟಾಗೇ ಇದ್ದೀನಿ, ಯಾವುದೇ ರೀತಿಯ ಪ್ರಾಬ್ಲಮ್ ಇಲ್ಲ, ಅದಕ್ಕೆ ಹೋಗ್ತಾ ಇದ್ದೀನಿ, ಕೀಸ್ ಕೊಡಿಲಿ ಎಂದು ವಿಜಯ್ ಆಕೆ ಕೈಯಿಂದ ಕೀಸ್ ತೆಗೆದುಕೊಳ್ಳಲು ಹೋದರೆ ಕೃತಿಕಾ ಹಿಂದಕ್ಕೆ ಜರುಗುತ್ತಾ, ನಾನು ಕೊಡುವುದಿಲ್ಲ, ನೀವು ಹೋಗಬಾರದು ಎಂದಳು. ಕೃತಿಕಾ ವಿಜಯ್ ಆಫೀಸಿಗೆ ಹೋಗದಂತೆ ತಡೆಯುತ್ತಾಳಾ? ಏನು ನಡೆಯುತ್ತದೆ ಅನ್ನುವುದನ್ನು ಮುಂದಿನ ಭಾಗದಲ್ಲಿ ತಿಳಿದುಕೊಳ್ಳೋಣ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.